ಡಾಕ್ಟರ್, ನಮ್ದು ಆ್ಯಕ್ನಿ ಸ್ಕಾರ್ಸು ತುಂಬ ಸಿವಿಯರ್ ಆಗಿದೆ, ಎಲ್ಲ ಟ್ರೈ ಮಾಡಿದ್ದೀವಿ, ಕ್ರೀಮ್ಸ್ ಹಾಕಾಯಿತು, ಲೇಸರ್ ಹಾಕಾಯಿತು, ಈ ಮಷೀನ್ ಆಯಿತು, ಆ ಮಷೀನ್ ಆಯಿತು, ಪಿ ಆರ್ ಪಿ ಆಯಿತು, ಏನೂ ಇಂಪ್ರೂವ್ಮೆಂಟೇ ಆಗ್ತಾ ಇಲ್ಲ. ನೀವು ಅರಿಸ್ ಈ ಪರಿಸ್ಥಿತಿಲಿದ್ದರೆ ಫ್ಯಾಟ್ ಗ್ರಾಫ್ಟಿಂಗ್ ಒಂದು ಆಪ್ಷನ್ ಇರ್ಬೋದು. ಫ್ಯಾಟ್ ಗ್ರಾಫ್ಟಿಂಗ್ ಅಂದರೆ ನಿಮ್ಮ ಹೊಟ್ಟೆಯಿಂದ ಸ್ವಲ್ಪ ಕೊಬ್ಬು ತೆಗ್ಬಿಟ್ಟು ಮುಖಕ್ಕೆ ಹಾಕೋದು. ಇದು ನಾವು ಆ್ಯಕ್ನಿ ಸ್ಕಾರ್ಸ್ಗೆ ಐದು ಥರ ಯೂಸ್ ಮಾಡ್ತೀವಿ. ಒಂದು ದೊಡ್ಡ ದೊಡ್ಡ ಹಳ್ಳ ಇದೆ, ಡಾರ್ಕ್ ಸರ್ಕಲ್ಸ್ ಥರ ಇದ್ದರೆ ಅದು ಒಳಗೆ ಮೂಳೆ ಮೇಲೆ ಹಾಕ್ತೀವಿ, ಸ್ವಲ್ಪ ಫೇಸ್ಗೆ ವಾಲ್ಯೂಮ್ ಕೊಡ. ಸೆಕೆಂಡು, ಆ್ಯಕ್ನಿ ಸ್ಕಾರ್ ಕೆಳಗಡೆ ಸ್ವಲ್ಪ ಬಿಡಿಸ್ಬಿಟ್ಟು ಆ್ಯಕ್ನಿ ಸ್ಕಾರ್ ಕೆಳಗೆ ಹಾಕ್ತೀವಿ, ಸೊ ಅದರಿಂದ ಫೇಸ್ ಸ್ವಲ್ಪ ಸ್ಮೂತ್ ಆಗುತ್ತೆ. ಥರ್ಡು, ಆ್ಯಕ್ನಿ ಸ್ಕಾರ್ ಒಳಗಡೆಯಿಂದ ಸ್ವಲ್ಪ ಕೊಬ್ಬು ಹಾಕ್ತೀವಿ, ಸೊ ಅವಾಗ ಹಳ್ಳ ಇರೋದು ಸ್ಮೂತ್ ಆಗುತ್ತೆ. ಫೋರ್ತು, ನಾವು ನ್ಯಾನೋ ಫ್ಯಾಟ್ ಅಂತ ಮಾಡ್ತೀವಿ. ಈ ನ್ಯಾನೋ ಫ್ಯಾಟ್ನ ನಾವು ಮೇಲ್ಗಡೆ ಇಂಜೆಕ್ಟ್ ಮಾಡ್ತೀವಿ, ಅದರಿಂದ ಸ್ಕಾರ್ದು ಕಲರು ಟೆಕ್ಸ್ಚರು ಇಂಪ್ರೂವ್ ಆಗುತ್ತೆ. ಫಿಫ್ತು, ನಿಮ್ಗೊಂದು ನ್ಯಾನೋ ಫ್ಯಾಟ್ ಕ್ರೀಮ್ ಅಂತ ಕೊಡ್ತೀವಿ, ಅದು ನೀವು ಮನೆಗೆ ತೊಗೊಂಡು ಹೋಗ್ಬಿಟ್ಟು ಮನೆಯಲ್ಲೂ ಹಾಕೋದು. ಸೊ ಮೈಕ್ರೋ ಫ್ಯಾಟಿಂದ ಹಳ್ಳಗಳು ತುಂಬತ್ತೆ, ನ್ಯಾನೋ ಫ್ಯಾಟಿಂದ ಕಲರು ಟೆಕ್ಸ್ಚರು ಇಂಪ್ರೂವ್ ಆಗುತ್ತೆ. ಇದೊಂದು ಡೇ ಕೇರ್ ಪ್ರೊಸೀಜರು, ಬಂದು ಮಾಡಿಸ್ಕೊಂಡು ಅವತ್ತಿನ ದಿವಸ ನಿಮ್ಮ ಮನೆಗೆ ಹೋಗೋದು. ಒಂದು ಮೂರು ನಾಲ್ಕು ದಿವಸ ಸ್ವಲ್ಪ ಊತ ಇರುತ್ತೆ, ಆಮೇಲೆ ಯಾರಿಗೂ ಏನೋ ಗೊತ್ತಾಗುತ್ತೆ. ನಿಮಗೆ ಫ್ಯಾಟ್ ಗ್ರಾಫ್ಟಿಂಗ್ ಒಳ್ಳೆ ಆಪ್ಷನ್ ಅಂತ ಗೊತ್ತಾಗಕ್ಕೆ ನಿಮ್ಮ ಡಾಕ್ಟರ್ನ ಕನ್ಸಲ್ಟ್ ಮಾಡಿ.